ಹಾಸನ ಜಿಲ್ಲೆಯ ಅರಸೀಕೆರೆ ತಾಲೂಕಿನ ಸಂಕೋಡನಹಳ್ಳಿ ಗ್ರಾಮದಲ್ಲಿ ಸೌರ ವಿದ್ಯುತ್ ಉತ್ಪಾದನಾ ಘಟಕಕ್ಕೆ ಗುದ್ದಲಿ ಪೂಜೆ ನೆರವೇರಿಸಿದ ಬಳಿಕ ಗೃಹ ಮಂಡಳಿ ಅಧ್ಯಕ್ಷ ಹಾಗೂ ಶಾಸಕ ಕ್ಯಾಮ್ ಶಿವಲಿಂಗೇಗೌಡ ಅವರು ತೀವ್ರ ಅಸಮಾಧಾನವನ್ನು ಹೊರಹಾಕಿದ್ದಾರೆ. ಯಾರ ವಿರುದ್ಧ? ಜೆಡಿಎಸ್ ಮುಖಂಡರ ವಿರುದ್ಧ. ಜೆಡಿಎಸ್ ಮುಖಂಡ ಎನ್ಆರ್ ಸಂತೋಷ್ ಸೇರಿದಂತೆ ಜೆಡಿಎಸ್ ನಾಯಕರ ವಿರುದ್ಧ ರಾಜಕೀಯ ಆರೋಪಗಳನ್ನ ಮಾಡಿದ ಅವರು ತಮ್ಮನ್ನ ರಾಜಕೀಯವಾಗಿ ಹಿಮ್ಮೆಟ್ಟಿಸಲು ಯತ್ನ ನಡೆಸ್ತಾ ಇದ್ದಾರೆ ಅಂತ ಆರೋಪಿಸಿದ್ದಾರೆ. ಅಲ್ಲ, ಶಾಸಕರೇ ಸಾಮಾನ್ಯ ಅಲ್ವಾ, ಇನ್ನೇನು ಜೆಡಿಎಸ್ ಅಲ್ಲಿರೋರು ನೀವು ಪಕ್ಷ ಬಿಟ್ಟು ಬಂದಿರೋರ್ನ ನಿಮ್ಮನ್ನ ರಾಜಕೀಯವಾಗಿ ಬೆಳ್ಸಕ್ ಟ್ರೈ ಮಾಡ್ತಾರಾ? ವಿರೋಧ ಪಕ್ಷದಲ್ಲಿ ಇಟ್ಕೊಂಡು ಸಹಜವಾಗಿಯೇ ಹಿಮ್ಮೆಟ್ಟಿಸಲು ಪ್ರಯತ್ನ ಪಡ್ತಾರೆ, ಅಂತೆಯೇ ಇವರು ಮಾಡ್ತಿದ್ದಾರೆ. ಆದ್ರೆ ಇದಕ್ಕೆ ಯಾಕೆ ಇವರಿಗೆ ಅಸಮಾಧಾನ, ಇದ್ರಲ್ಲಿ ಏನ್ ಬಹಳ ಬೇಜಾರಾಗಿ ಹೋಗ್ಬಿಡ್ತು ಅಂತ ನೋಡ್ತಾ ಹೋದ್ರೆ ಶಿವಲಿಂಗೇಗೌಡರು ಮಾತಾಡ್ತಾರೆ, ನನ್ನನ್ನ ರಾಜಕೀಯದಿಂದ ಓಡಿಸಲು ಯತ್ನಿಸ್ತಿದ್ದಾರೆ, ಆದರೆ ಜೇನ್ಕಲ್ಲು ಸಿದ್ದೇಶ್ವರನ ಅಪಾದದ ಕೆಳಗೆ ನಿಂತು ಹೇಳ್ತಾ ಇದ್ದೀನಿ, ಅರಸೀಕೆರೆ ತಾಲೂಕಿನ ಕೆರೆಗಳಿಗೆ ನೀರು ತುಂಬಿಸದೆ ನನ್ನ ರಾಜಕೀಯ ಬಿಟ್ಟು ಹೋಗೋದಿಲ್ಲ. ಕೆರೆಗಳನ್ನ ತುಂಬಿಸಿ ಗಂಗೆ ಪೂಜೆ ಮಾಡಿ ಜನರಿಗೆ ಕೊಟ್ಟ ಆಶ್ವಾಸನೆಯನ್ನು ಈಡೇರಿಸಿ ರಾಜಕೀಯ ಬಿಟ್ಟು ಹೋಗ್ತೀನಿ. ಅಲ್ಲಿವರೆಗೂ ಕೂಡ ನನ್ನನ್ನ ರಾಜಕೀಯದಿಂದ ಬಿಡಿಸಲು ಯಾರಿಂದಲೂ ಸಾಧ್ಯವಿಲ್ಲ ಅಂತ ಹೇಳಿದ್ದಾರೆ. ಹಾಗಿದ್ರೆ ಕೆರೆ ನೀರು ಯಾವಾಗ ತುಂಬುತ್ತೆ ಅಂತ ನೋಡ್ಬೇಕು. ಕೊಟ್ಟಿರೋ ಸ್ಟೇಟ್ಮೆಂಟ್ ಪ್ರಕಾರ ಕೆರೆ ನೀರೇನಾದ್ರು ಮುಂದಿನ ತಿಂಗಳೇ ತುಂಬಿಸ್ಬಿಟ್ರೆ ಆಮೇಲೆ ರಾಜಕೀಯ ಬಿಟ್ಟು ಹೋಗ್ಬೇಕಾಗುತ್ತಲ್ಲ. ಈ ಕಾರಣ ಇಟ್ಕೊಂಡು ಮುಂದಿನ ಐದು ವರ್ಷದವರೆಗೂ ಹೇಳ್ಕೊಂಡು ಹೋಗ್ಬೇಡಿ, ದಯವಿಟ್ಟು ಕೆರೆ ನೀರು ತುಂಬಿಸಿ. ನೀವು ರಾಜಕೀಯ ಬಿಡೋದು ಇಟ್ಕೊಳ್ಳೋದವೆಲ್ಲ ಆಮೇಲೆ ಯೋಚನೆ ಮಾಡೋರಂತೆ. ಅರಸೀಕೆರೆ ತಾಲೂಕಿನ ಜನತೆ ನನ್ನನ್ನ ಕೈ ಬಿಟ್ಟಿಲ್ಲ ಅನ್ನೋ ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ. ಹೌದು, ಬಿಟ್ಟಿಲ್ವಲ್ಲ, ಅವರು ಆ ಪಕ್ಷದಲ್ಲಿದ್ರು ಓಟ್ ಹಾಕಿದ್ದಾರೆ, ಈ ಪಕ್ಷಕ್ಕೆ ಬಂದ್ಮೇಲೂ ಓಟ್ ಹಾಕಿದ್ದಾರೆ. ಯಾವನೋ ಒಬ್ಬನ ತಪ್ಪಿಗೆ ನಮಗೆ ಯಾಕೆ ಶಿಕ್ಷೆ? ಒಳ್ಳೆ ಕೆಲಸ ಮಾಡಲು ಯಾವುದೇ ಭಯ ಇಲ್ಲ. ಯಾರು ಏನೇ ವಾಟ್ಸಪ್ ಅಲ್ಲಿ ಹಾಕಿದ್ರು ಆರೋಪ ಮಾಡಿದ್ರು ನಾನು ಅವಕ್ಕೆಲ್ಲ ಎದುರ ಪ್ರಶ್ನೆಯೇ ಇಲ್ಲ. ಪಕ್ಷೇತರವಾಗಿ ಜನರ ಸಭೆ ಕರೆದು ಜನರೊಂದಿಗೆ ಮಾತನಾಡ್ತೀನಿ ಅಂತ ಘೋಷಿಸಿದ್ರು. ಅರಸೀಕೆರೆ ರಸ್ತೆಗಳನ್ನ ಗುಂಡಿ ಮುಕ್ತ ಮಾಡಲು ನಾವು ಶ್ರಮಿಸ್ತಾ ಇದ್ದೀನಿ. ಬೆಂಗಳೂರು ರಸ್ತೆಯಲ್ಲಿ ಗುಂಡಿಗಳು ಬಿದ್ದಿವೆ, ತಿಪಟೂರು ಹಾಸನ ರಸ್ತೆಯಲ್ಲೂ ಗುಂಡಿ ಬಿದ್ದಿವೆ. ಆದ್ರೆ ಅರಸೀಕೆರೆ ತಾಲೂಕಿನ ಒಂದು ರಸ್ತೆಯಲ್ಲೂ ಕೂಡ ಗುಂಡಿ ಬೀಳದಂತೆ ಕಾಪಾಡ್ಕೊಂಡಿದ್ದೀನಿ. ಇಷ್ಟೆಲ್ಲ ಮಾಡಿದ್ರು ಯಾಕೆ ನಾನು ಬೈತೀರಾ ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ. ಏನೋ ಹಾಸನ ಜಿಲ್ಲೆಯ ರಾಜಕಾರಣದ ಬಗ್ಗೆ ಮಾತನಾಡಿದ್ದಾರೆ, ಯಾರಿಗೂ ಹೆದರೋದಿಲ್ಲ ಅಂತೆಲ್ಲ ಹೇಳಿದ್ದಾರೆ. ಫೈನ್, ಏನನ್ನು ಮಾತನಾಡಿದ್ದಾರೆ ನೋಡಿ ಶಿವಲಿಂಗೇಗೌಡ.
ಹಿಮ್ಮೆಟ್ಟಿಸ್ಬೇಕು ಅಂತ ಮಾಡ್ಯಾರೆ. ಆ ಜೇಂಕಲ್ ಸಿದ್ರ ಪಾದದಲ್ಲಿ ನಿಂತ್ಕೊಂಡು ಅದ್ರ ಹಿಂದ್ಗಡೆ ಹೇಳ್ತಾ ಇದ್ದೀನಿ, ನಾನು ಅರಸೀಕೆರೆ ತಾಲೂಕಿನ ಕೆರೆಗಳಿಗೆ ನೀರು ಕೊಡದಲ್ಲೇ ನಾನು ರಾಜಕೀಯ ಬಿಟ್ಟು ಹೋಗಲ್ಲ. ಆ ಕೆರೆಗಳನ್ನ ತುಂಬಿಸಿ ಗಂಗೆ ಪೂಜೆ ಮಾಡಿ ನಾನು ಬಿಟ್ಟು ಹೋಗುದು. ಅಲ್ಲಿವರೆಗೂ ಬಿಡ್ಸಕ್ ಆಗಲ್ಲ ನಿಮ್ ಕೈಲಿ. ನೀವ್ ಯಾವನಾರ ವಾಟ್ಸಪ್ ಹಾಕ್ಯೋ, ನೀನ್ ಎಂತದ್ನಾರ ಹಾಕ್ಯೋ, ನೀನ್ ಯಾವುದು ಏನು ಮಾಡ್ಕೇತಿ ಮಾಡ್ಕೋ, ನಾನು ಕೇಳಕ್ ಬರಲ್ಲ. ನೀನು ನೀವೇನಾರ ಕೇಳ್ಕೊಂಡು ಏನಾದ್ರು ಸಮ್ ಮಾಡಿ ಸಮ್ ಮಾಡಿ ಶಿವಲಿಂಗ ಸ್ವಲ್ಪ ನೆಮ್ಮದಿ ಮನೆ ಕೇಳಿ ರಾತ್ರಿ ಮತ್ತಾರ ಇದ್ರೆ ಮಾಡ್ಕೇಳಿ. ನೀವು ನಿಮ್ಗೆ ನೆಮ್ಮದಿಗೆ ನೀವು ನೀವು ನಾನು ಯಾವತ್ತೂ ನನ್ನ ಜೀವನದಲ್ಲಿ ಏನೂ ಕೆಟ್ಟದ್ದು ಬಯಸ್ತಾನಲ್ಲ, ಪ್ರಾಮಾಣಿಕವಾಗಿ ಬಂದಿದ್ದೀನಿ.